ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಹಬ್ಬದಲ್ಲಿ ತಾವೆಲ್ಲ ಕಂಡಿದ್ದೀರಿ, ಮನೆ ಮುಂದೆ ಒಂದು ಸಗಣಿ ಇಟ್ಬಿಟ್ಟು ಅದರಲ್ಲಿ ಕುದುರೆ ಕಡ್ಡಿ ಮತ್ತು ಗರಿಕೆ ಹಾಕಿ ಪೂಜೆ ಮಾಡ್ತಾರೆ.
ಕೂಡ್ಲಿಗಿಯಲ್ಲಿ ಶಾಂತಿ ಸಭೆ ನಡೀತಾ ಇದೆ ವೀಕ್ಷಕರೇ, ಗಣೇಶ ಹಬ್ಬದ ಪ್ರಯುಕ್ತ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಒಂದು ಸಗಣಿಯಲ್ಲಿ ಕೂಡ ನಾವು ದೇವರನ್ನು ಕಾಣ್ತೇವೆ. ದೇವರಲ್ಲಿ ಕಾಣೋದು ಅದು ಒಂದು ಭಕ್ತಿ, ಅದು ಎಲ್ಲಾ ಕಡೆ ಇರ್ತಕ್ಕಂಥದ್ದು. ಆ ಭಕ್ತಿಗೆ ಭಂಗ ಬರಲಾರದಂತೆ ನಾವೆಲ್ಲ ಹಬ್ಬವನ್ನ ಸಡಗರದಿಂದ ಮತ್ತು ಸಂಭ್ರಮದಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ಸಭೆಯನ್ನ ನಾವು ಕರೆದಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಈ ಗಣಪತಿ ಹಬ್ಬದಲ್ಲಿ ಪ್ರಮುಖವಾಗಿ ಎರಡು ಡಿಜೆಗಳ ಸೌಂಡ್ ಇರ್ತದೆ. ಒಂದು ಹೊರ ಡಿಜೆ, ಇನ್ನೊಂದು ಒಳಗಡೆ ಇರ್ತಕ್ಕಂಥ ಡಿಜೆ. ಅದಕ್ಕಾಗಿ ಹೊರ ಡಿಜೆಗೂ ಕೂಡ ಈಗ 2 ಬಾಕ್ಸ್ ಮತ್ತು 2 ಸ್ಪೀಕರ್ ಇಡ್ಲಿಕ್ಕೆ ಈಗಾಗಲೇ ಹೇಳಿದೆ. ಅದೇ ರೀತಿ ತಾವು ನಮಗೆ ಸಹಕಾರ ನೀಡಬೇಕು. ಮತ್ತು ಒಳ ಡಿಜೆಗೆ ಈಗಾಗಲೇ ಬ್ಯಾನ್ ಆಗ್ತಾ ಇದೆ. ಯಾಕಂದ್ರೆ ಭಕ್ತಿ ಇದ್ದಾಗ ಒಳ ಡಿಜೆ ಇರಬಾರ್ದು. ಯಾಕಂದ್ರೆ ನಾವು ನೋಡ್ತೀರಿ ನೀವೆಲ್ಲ, ತಿರುಪತಿಗೆ ಪ್ರತಿ ವರ್ಷ 35ರಿಂದ 40 ಲಕ್ಷ 400 ಕಿಲೋಮೀಟರ್ 500 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ. ಅದೇ ಶಬರಿಮಲೆಗೂ ಕೂಡ 30-35 ಲಕ್ಷ ನಡ್ಕೊಂಡು ಹೋಗ್ತಾರೆ, ಶ್ರೀಶೈಲಿಗೆ ನಡ್ಕೊಂಡು ಹೋಗ್ತಾರೆ. ಇಲ್ಲೇ ನಿಮ್ಮ ಪಕ್ಕದ ಕೊಟ್ಟೂರು ಮತ್ತು ಗವಿಸಿದ್ದೇಶ್ವರ ಮಠಕ್ಕೂ ಕೂಡ ನೂರಾರು ಕಿಲೋಮೀಟರ್ ಲಕ್ಷಾಂತರ ಜನ ನಡ್ಕೊಂಡು ಹೋಗ್ತಾರೆ. ಭಕ್ತಿ ಇದ್ದಲ್ಲಿ ವೈಭೋಗಕ್ಕೆ ಮತ್ತು ಕುಣಿತಕ್ಕೆ ಅಲ್ಲಿ ಆಸ್ಪದ ಇರಲ್ಲ, ಅಲ್ಲಿ ಭಕ್ತಿಯ ಪರಾಕಾಷ್ಠೆ ಇರ್ತದೆ. ನಾನು ಯಾವುದೇ ಹುದ್ದೆಯಲ್ಲಿರ್ಬೋದು, ಯಾವುದೇ ರಾಜಕಾರಣಿ ಯಾವುದೇ ಹಂತದಲ್ಲಿದ್ದರೂ ದೇವಸ್ಥಾನದ ಒಳಗೋದ ಅದನ್ನ ಕಳಚಿಟ್ಟೆ ಒಳಗೆ ಹೋಗ್ಬೇಕಾಗ್ತದೆ. ಪ್ರಧಾನಮಂತ್ರಿ ಆಗಿ ಒಳಗೆ ಹೋಗಕ್ಕಾಗಲ್ಲ, ಭಕ್ತನಾಗಿ ಒಳಗೆ ಹೋಗ್ತಾರೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ದೇವಸ್ಥಾನದ ಒಳಗೋದ ಭಕ್ತನಾಗ್ತಾನೆ ಹೊರತೆ ಹುದ್ದೆ ಇಟ್ಕೊಂಡು ಹೋಗಕ್ಕಾಗಲ್ಲ. ಅದೇ ರೀತಿ ಗಣಪತಿಯಲ್ಲಿ ನಾವು ಏನ್ ಭಕ್ತಿಯಿಂದ ಮಾಡ್ತೀವಿ. ನಾವು ದೊಡ್ಡ ದೊಡ್ಡ ಶಬ್ದ ಮಾಡೋದ್ರಿಂದ ಭಕ್ತಿ ಬರಲ್ಲ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಸ್ಪಷ್ಟವಾಗಿ ಹೇಳಿದೆ ಎಷ್ಟು ಡಿಸಿಬಲ್ ಅಂತ ಹೇಳಿ ತಮ್ಗೆಲ್ಲರಿಗೂ ಅದನ್ನು ಕೊಡ್ತೀವಿ. ಮತ್ತೆ ಏನೇನು ನಮ್ಮ ಕಡೆಯಿಂದ ಸೌಕರ್ಯ ಬೇಕು, ಈಗಾಗಲೇ ಮುನ್ಸಿಪಾಲಿಟಿ ಅಧಿಕಾರಿಗಳು ಹೇಳಿದ್ದಾರೆ, ಎಲ್ಲ ಕಡೆ CC camera ಈಗಾಗಲೇ 8 ಕಡೆ ನಾವು ಪ್ರಮುಖವಾದ ಕಡೆ CC camera ಹಾಕ್ಸಿದ್ದೀವಿ. ಜೊತೆಗೆ ಇನ್ನೂ 15 ಕಡೆ ಪಾಯಿಂಟ್ ಔಟ್ ಮಾಡಿದ್ರೆ ತಾತ್ಕಾಲಿಕವಾಗಿ ಕೂಡ ಅದನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಲಾಸ್ಟ್ ಟೈಮ್ ನಾನು ಅಬ್ಸರ್ವ್ ಮಾಡ್ದಂಗೆ ಏನು ಗಣಪತಿ ವಿಸರ್ಜನಾ ಸ್ಥಳ ಇನ್ನೂ ಒಂಚೂರು ಡೀಪ್ ಆಗಿ ಆಗ್ಬೇಕು, ಸುತ್ತ ಭದ್ರತೆ ಇನ್ನೂ ಸ್ವಲ್ಪ ಬ್ಯಾರಿಕೇಡಿಂಗ್ ಜಾಸ್ತಿ ಆಗ್ಬೇಕು. ಈಗ ಶಿವಣ್ಣ ಅವರು 10 ಗಂಟೆಗೆ, ರಾತ್ರಿ 10 ಗಂಟೆಗೆ ಯಾವುದೇ ಕಾರಣಕ್ಕಾಗಿ ತಾವು ಕ್ಲೋಸ್ ಮಾಡಬೇಕಾಗುತ್ತದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಯಾಕಂದ್ರೆ ನಾವು ಸಂಭ್ರಮ ಪಡೋದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಈಗ ಬಹಳಷ್ಟು ಸೌಂಡ್ಗೆ ಯಾಕೆ ಮಿತಿಗೊಳಿಸಲಾಗ್ತದೆ ಸುಪ್ರೀಂ ಕೋರ್ಟ್ ಅಂದ್ರೆ ಹಾರ್ಟ್ ಬೀಟ್ ಹೆಚ್ಚು ಕಮ್ಮಿ ಆಗೋದು. ಲಾಸ್ಟ್ ಟೈಮ್ ಹಗರಿಬೊಮ್ಮನಹಳ್ಳಿಯಲ್ಲಿ ಆ ಹಾರ್ಟ್ ಬೀಟ್ಗೆ ಹೆಚ್ಚು ಕಮ್ಮಿ ಆಗಿ ಒಬ್ಬರು ಮೃತರಾದ ಉದಾಹರಣೆನೂ ಕೂಡ ಇದೆ. ಅದೇ ಬೇರೆ ಬೇರೆ ಕಡೆ ಆಗಿರ್ತವೆ. ಅದಕ್ಕಾಗಿ ಸೌಂಡ್ಗೆ ಮಿತಿಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ತಮಗೆಲ್ಲ ಇದು ಹಿಡಿಸದೇ ಇರ್ಬೋದು, ಬಟ್ ಅನಿವಾರ್ಯವಾಗಿ ನಾವು ಹೆಚ್ಚು ಹೇಳಕ್ ಬರಲ್ಲ, ತಾವು ಕೂಡ ಹೆಚ್ಚಿಂದ ಕೇಳಬಾರ್ದು ಕೂಡ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನಾವೆಲ್ಲ ಫಾಲೋ ಮಾಡಬೇಕಾಗ್ತದೆ ಎಲ್ಲ ಭಾರತೀಯ ಪ್ರಜೆಗಳಾಗಿ. ಅದೊಂದು ಸರ್ವೋಚ್ಚ ನ್ಯಾಯಾಲಯ ಆದೇಶನ ತಾವು ಕೂಡ ಪಾಲನೆ ಮಾಡಬೇಕು. ಮತ್ತು ಎಲ್ಲಿ ಭಕ್ತಿ, ಸಂಭ್ರಮ ಮತ್ತು ಸಂತೋಷ ಇರ್ತದೆ ಅಲ್ಲಿ ದ್ವೇಷಕ್ಕೆ ಅವಕಾಶ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ದ್ವೇಷ ಮನೋಭಾವದಿಂದ ಯಾವುದೇ ಹಬ್ಬ ಆಚರಣೆ ಮಾಡಿಲ್ಲ. ಈಗ ನೋಡ್ತೀರಿ ನೀವೆಲ್ಲ, ನಮ್ಮ ದೇಶದಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಸಂಪ್ರದಾಯ ಇದೆ, ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಲ್ಲೆಲ್ಲಿಯೂ ಕೂಡ ದ್ವೇಷಕ್ಕಾಗ್ಲಿ ಇದಕ್ಕಾಗ್ಲಿ ಅವಕಾಶನೇ ಇಲ್ಲ. ಎರಡು ಕೋಮಿನ ಹಬ್ಬ ಒಂದೇ ಸಾರಿ ಬಂದಿದ್ರು ಕೂಡ ಸಂತೋಷದಿಂದ, ನೆಮ್ಮದಿಯಿಂದ, ಪರಸ್ಪರ ಪ್ರೀತಿಯಿಂದ ನಾವು ಆ ಹಬ್ಬವನ್ನು ಆಚರಣೆ ಮಾಡತಕ್ಕಂಥ ಅವಕಾಶ ಈಗ ಒದಗಿ ಬಂದಿದೆ. ಅದನ್ನ ನಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ. ಇಲ್ಲಿ ತನಕ ನಾನು ಹೋದ ವರ್ಷ ಗಣಪತಿ ಹಬ್ಬದಲ್ಲಿ ಬಂದೋಬಸ್ತ್ ಮಾಡಿದ್ದೀನಿ, ಯಾವುದೇ ಸಣ್ಣ ಘಟನೆ ಕೂಡ ನಡೆದಿಲ್ಲ. ಎಲ್ಲರೂ ಕೂಡ ಸಹಕಾರ ಮಾಡಿದ್ರಿ. ಅದೇ ಸಹಕಾರ ಈ ವರ್ಷನೂ ಕೂಡ ಮುಂದುವರಿಲಿ ಅಂತ ಹೇಳ್ತಾ, ಈಗ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ತಾವು ಅನುಮತಿ ಪಡ್ಕೊಳ್ಬೇಕು. ಅನುಮತಿ ಪಡ್ಕೊಳ್ಬೇಕು ಯಾಕಂತಂದ್ರೆ ಅಲ್ಲಿ ನಮಗೆ ಲೆಕ್ಕ ಸಿಗ್ತದೆ. ಪ್ರತಿಯೊಂದು ಗಣಪತಿ ಪ್ರೊಸೆಷನ್ಗೆ ನೀವು ಸ್ಟಾರ್ಟಿಂಗ್ ಇಡೋದಾಗ್ಲಿ, ಇಮರ್ಷನ್ ಆಗ್ಲಿ, ಎಲ್ಲದಕ್ಕೂ ಕೂಡ ನಾವು ಇಮರ್ಷನ್ ಟೈಮ್ನಲ್ಲಿ ಬಂದೋಬಸ್ತ್ ಕೊಡ್ಲಿಕ್ಕೆ ಒಂದು ಲೆಕ್ಕಾಚಾರ ಇರ್ತದೆ. ಮತ್ತು ಬಹುತೇಕ ತಾವೆಲ್ಲ 5ನೇ ದಿನಕ್ಕೆ ಮ್ಯಾಕ್ಸಿಮಮ್ ಗಣಪತಿ ಹೋಗ್ತವೆ. ಅದೇ ರೀತಿ ಮಾಡಿ, ನಮ್ದೇನು ರಿಸ್ಟ್ರಿಕ್ಷನ್ ಏನಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ನೀವು 7, 9, 11, 13, 15, 18, 21 ಹಿಂಗೆ ಮಾಡ್ಕೊಂತ ಹೋದ್ರೆ ವರ್ಷಗಟ್ಟಲೆ ಆಗ್ಬಿಡ್ತದೆ. ಈಗ ಇಲ್ಲಿವರೆಗೂ ಒಂದು ಸಂಪ್ರದಾಯ ಏನಿದೆ ಅಂದ್ರೆ ಗಣಪತಿ 5 ಡೇಸ್ ಅಂತ ಸಂಪ್ರದಾಯ ಇದೆ. ಈಗ ಹುಬ್ಳಿ ಅಂತೆಲ್ಲ 11 ಡೇಸ್ಗೆ ಮುಕ್ತಾಯಗೊಳಿಸ್ತಾರೆ. ಅದಕ್ಕಾಗಿ ಮ್ಯಾಕ್ಸಿಮಮ್ ತಾವೆಲ್ಲ ಸಹಕಾರ ನೀಡಬೇಕು. 5ನೇ ದಿನಕ್ಕೆ ತಾವೆಲ್ಲರೂ ಕೂಡ ಮುಕ್ತಾಯ ಮಾಡಬೇಕು ಅನ್ನೋದು ನನ್ನದು ಒಂದು ವಿನಂತಿ. ಅದೇ ರೀತಿ ಹೆಚ್ಚು ಆದ್ರೂ ನಮ್ದೇನು ಅಭ್ಯಂತರ ಏನಿಲ್ಲ, ಆ ಬಗ್ಗೆ ಏನು ರಿಸ್ಟ್ರಿಕ್ಷನ್ ಇಲ್ಲ, ಒಟ್ಟು ವಿನಂತಿ ಅಷ್ಟೇ. ಯಾಕಂದ್ರೆ ನಾವು ಇದಲ್ಲದೆ ಬೇರೆ ಬೇರೆ ಕಡೆ ಬಂದೋಬಸ್ತಿಗೆ ನಮ್ಮನ್ನ ಕರೀತಿರ್ತಾರೆ. ಈ ಹುಬ್ಳಿಗೆ ಹೋಗ್ಬೇಕಾಗ್ತದೆ, ಚಿತ್ರದುರ್ಗ ಹೋಗ್ಬೇಕಾಗ್ತದೆ, ಹೊಸಪೇಟೆಗೆ ಹೋಗ್ಬೇಕಾಗ್ತದೆ, ಜೊತೆಗೆ ಸಿರುಗುಪ್ಪದಲ್ಲಿ ಇನ್ನು
ಅಣ್ಣ ಅವ್ರು ನಮ್ಮನ್ನ ಯಾರನ್ನ ಕರ್ಕೊಳೋದಲ್ಲ ಅಣ್ಣ, ನಾವು ಸಪ್ರೇಟ್ ಮಾಡ್ತೀವಿ ಅಂತೇಳಿ ಹುಡುಗರು ಬಂದಿರ್ತಕ್ಕಂಥ ನಿದರ್ಶನಗಳಿದಾವೆ. ಅದಕ್ಕೆ ಪರ್ಮಿಷನ್ ದಯಮಾಡಿ ಆ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ಸದಸ್ಯರಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು, ಅವ್ರ ಗಮನಕ್ಕೆ ತಗೊಂಡು ಬಂದು ಈ ತರ ಸಣ್ಣ ಹುಡುಗರು ಬಂದಿದ್ದಾರೆ, ಅದು ಕೊಡ್ಬೇಕೋ ಬೇಡ ಅನ್ನೋದ್ರ ಬಗ್ಗೆ ತಾವುಗಳು ಒಂದು ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿ ನಾನು ಇಲಾಖೆಯವರಲ್ಲಿ ಮನವಿ ಮಾಡ್ಕೊಳ್ತಾ, ಅದ್ರ ಜೊತೆಗೆ ಈಗ ಸರ್ ಹೇಳ್ದಂಗೆ ಗಣೇಶ ವಿಗ್ರಹವನ್ನ ವಿಸರ್ಜನೆ ಮಾಡೋದಕ್ಕೆ ತಾತ್ಕಾಲಿಕವಾಗಿ ನಾವು ಏನೋ ಒಂದು ಟೆಂಟ್ ಮಾಡಿರ್ತೀವಿ, ಅದು ಬ್ಯಾರಿಕೇಡ್ ಅಲ್ಲಿ ಹಾಕಿದೀವಿ ಕೂಡ. ಆದ್ರೂ ಹೋಗ್ಬೇಕಾದ್ರೆ ವೆಹಿಕಲ್ಗಳಲ್ಲಿ ಹೋಗ್ಬೇಕಾದ್ರೆ ಮತ್ತೆ ನೀವು ಕೆರೆಗೆ ಹೋಗ್ಬೇಕಾದ್ರೆ ಹುಷಾರಾಗಿ ತೀರಾ ಆಳದಲ್ಲಿ, ಯಾಕಂದ್ರೆ ನೀರ್ ಖಾಲಿ ಆದಾಗೆ ಅನೇಕ ಗುಂಡಿಗಳನ್ನ ತೋಡಿರ್ತಾರೆ ಕೆರೆಗಳಲ್ಲಿ. ಕೆಲವೊಬ್ರು ಗೊತ್ತೇ ಇರ್ತಕ್ಕಂಥವ್ರು ಅದನ್ನ ಗಣೇಶ್ ತಗೊಂಡು ಹೋಗ್ಬೇಕಾದ್ರೆ ಎಷ್ಟೋ ಜನ ಮುಳುಗಿ ಸತ್ತಿರ್ತಕ್ಕಂಥದ್ದು ಒಂದು ನಿದರ್ಶನ ಇದೆ. ಹಾಗಾಗಿ ಯಾರು ಈಜು ಬರ್ತಕ್ಕಂಥವ್ರನ್ನ ಒಂದು ವ್ಯವಸ್ಥಿತವಾಗಿ ಮಾಡಿ, ಆಮೇಲೆ ಈ ಡಿಜೆ ಹಾಕೊಂಡು ಕುಡಿಬೇಕಾದ್ರೆ ಕೆಲವಾರು ಅವಾಗಲೇ ಸರ್ ಹೇಳಿದಂಗೆ ಅದು ಒಂದು ಚಟ ಆಗ್ಬಾರ್ದು. ವ್ಯರ್ಥ ಏನಂತಂದ್ರೆ ಎಣ್ಣೆ ಹೊಡೆದು ಡಿಜೆ ಮುಂದೆ ಕುಡ್ಕ ಅಂತ ಸರ್ ವರ್ಷಕ್ಕೊಂದ್ಸರಿ ಮಾಡ್ತೀವಿ ಸುಮ್ಮನೆ ಸರ್ ನೀವು ಅಂತಂದೇಳಿ ಪೊಲೀಸರನ್ನೇ ದಬಾಯಿಸೋದು. ಏ ಇಲ್ಲ ಸರ್ ನಾವು ಮಾಡೇ ಮಾಡ್ತೀವಿ ಅಂತಂದೇಳಿ ನಮ್ಮ ಹತ್ರ ಲೀಡರ್ಸ್ಗಳಿಗೆಲ್ಲ ಹೇಳೋದು. ಈ ತರ ದಯಮಾಡಿ ಮಾಡಬೇಡಿ. ಹಬ್ಬ ನಾವೆಲ್ಲರೂ ಶಾಂತಿಯುತವಾಗಿ ಒಂದು ಸುವ್ಯವಸ್ಥಿತವಾಗಿ ಮಾಡೋದ್ರ ಮುಖಾಂತರವಾಗಿ ಕೂಡ್ಲಿಗಿ ತಾಲೂಕಿನಲ್ಲಿ ಗಣೇಶನ ಹಬ್ಬ ಮಾಡಿದ್ರೆ ಯಾವುದೇ ತೊಂದರೆ ಇಲ್ದಂಗೆ ಮಾಡ್ತಾರಪ್ಪ.
ಶಾಂತಿಯಲ್ಲಿ ಕೂಡ ನಾವು ಭಾಳ ಶ್ರೀಮಂತ ಅಂತೇಳಿ ಫಸ್ಟ್ ಹೇಳಿದ್ ನಾನು. ಅಂತ ಮುಗ್ಧ ಜನರನ್ನ ಇಲಾಖೆಯವರೆಲ್ಲ ನೋಡಿದರೆ CPS sir ಹೇಳಿದರು. ಲಾಸ್ಟ್ ಟೈಮ್ ಅವ್ರು ಹೊಸದಾಗಿ ಬಂದು ಜಾಯ್ನ್ ಆಗಿದ್ದರು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಇದುವರೆಗೆ ನಡೆದಿಲ್ಲ ಕೂಡ, ಮುಂದೆ ನಡೆಯಕ್ಕೆ ನಾವು ಯಾರು ಕೂಡ ಬಿಡೋದಿಲ್ಲ ಸರ್. ಏನು ಭಾಷಣ ಮಾಡಿದ್ವಲ್ಲ ಎಲ್ಲರೂ ಭಾಷಣ ಮಾಡೋದಕ್ಕೂ ಸರಿ, ನಾವು ಅಲ್ಲಿ ನಿಂತ್ಕೊಂಡು ಅದೇ ರೀತಿ ನಾವು ಕೂಡ ರಕ್ಷಣೆಯಲ್ಲಿ ಮುಂದಾಗ್ತೀವಿ ನಿಮ್ಮ ಜೊತೆಗೆ. ಹಾಗಾಗಿ ನೀವು ಅದೊಂದೇ ಸ್ಪಷ್ಟಪಡಿಸ್ಬೇಕಾಗ್ತದೆ ಸರ್. ಮಾಡೋದಾದರೆ ಎಲ್ಲ ಕಡೆಗೆ ಒಂದೇ ನಮೂನೆ ಒಂದೇ ಒಂದು ಬಂದ ಒಂದೇ ಏನಂತ ನಾವು ನಿರ್ಧಾರ ಮಾಡಿದರೆ, ಆ ನಿಯಮ ಒಂದೇ ನಿಯಮ ಮಾಡಿದರೆ ಚೆನ್ನಾಗಿ ಅಂತೇಳಿ ಹೇಳಿ ನಿಮ್ಮೆಲ್ಲರ ಪರವಾಗಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಅಧಿಕಾರಿ ವರ್ಗದವರಿಗೆ, ಮತ್ತು KEB sir, ಮತ್ತು ನಮ್ಮ ರೆಡ್ಡಿ ಸರ್ ಮೊನ್ನೆ ಬಂದಾರೆ, AW sir ಅವರು, ದಯಮಾಡಿ 5 ದಿವಸಕ್ಕೆ ನೀವು ಇಷ್ಟಂತಲೇ ಅಮೌಂಟ್ ಏನು ಫಿಕ್ಸ್ ಮಾಡ್ತಿರಲ್ಲ, ಭಾಳ ಕಡಿಮೆ ಮೊತ್ತದಲ್ಲಿ ಇರಲಿ.
ನಿಯಮಗಳು.
ಪಟ್ಟಣ ಪಂಚಾಯತ್ ಮುಖ್ಯ ಲಾಸ್ಟ್ ಟೈಮ್ ಏನು ತೆಗ್ಸಿದ್ದೀವಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಆಳ ತೆಗ್ಸಿ, ಯಾಕಂದ್ರೆ ಅಲ್ಲಿ ಬೇಕಾದ್ರೆ ಮುಚ್ಚಿಬಿಡ್ಬೋದು. ಅಲ್ಲಿ ಕೆರೆ ಕಟ್ಟೆಯೊಳಗೆ ಆದರೆ ನೈಟ್ ಆಗಿರ್ತದೆ, 10 ಗಂಟೆ 10:30 ಮೇಲೆ ಆಗಿರ್ತದೆ, ಯಾರೋ ಹೋಗ್ತಾರೆ ಗಣೇಶ ಹಿಡ್ಕೊಂಡು ಕೆರೆಗೆ ಮುಳುಗಿದ ಪಳಗಿದ ಸಮಸ್ಯೆ ಆಗುತ್ತೆ. ಇಲ್ಲಾದರೆ ಭಾಳ ಚೆನ್ನಾಗ್ತದೆ, ಇಲ್ಲಿ ಗ್ರೌಂಡ್ನಲ್ಲೇ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭ ಹೇಳೋಕೆ ಇಷ್ಟಪಡ್ತಿದ್ದೀನಿ. ಪಟ್ಟಣ ಪಂಚಾಯತರು ಯಾವಾಗಲೂ ಕೂಡ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಈಗ ಇನ್ನೂ ಹೆಚ್ಚು ಸ್ವಲ್ಪ ದುಡ್ಡು ಹಣ ತೆಗೆಸಿ ಅತಿ ಹೆಚ್ಚು ಸ್ವಲ್ಪ ನಮ್ಮ ಸಿಬ್ಬಂದಿಯನ್ನೆಲ್ಲ ಹಾಕಿ ಲೈಟಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ತೀವಿ. ಅದೇ ರೀತಿನೂ ಈ ಗಣೇಶ ಹಬ್ಬ ನಾವೆಲ್ಲ ಸೇರಿ ಒಂದು ಪ್ರೀತಿಯಿಂದ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ.
ಬೇಕಂತಾರೆ. ಹೌದು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಎಲ್ಲರದ್ದು ಕೂಡ ಅದೇ ಒಂದು ಡಿಮ್ಯಾಂಡ್ ಇದೆ, ಡಿಜೆನ ಮಾಡಿಸ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ವರ್ಷಕ್ಕೊಂದ್ಸರಿ ಕಾರ್ಯಕ್ರಮ ಆಗತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಇದರಿಂದ ಅಹಿತಕರ ಘಟನೆ ನಡೆದಿಲ್ಲ. ಶಿವಣ್ಣರು ಹೇಳ್ದಂಗೆ ಎಲ್ಲರೂ ಸಂಭ್ರಮದಿಂದ ಪಾಲ್ಗೊಳ್ತಾ ಇದೀವಿ, ಸಂಭ್ರಮದಿಂದ ಕಾರ್ಯಕ್ರಮನ ಮಾಡ್ಕಳಿಸ್ತಾ ಇದೀವಿ. ಅದಕ್ಕೊಂದು ಅವಕಾಶ ಮಾಡ್ಕೊಳಿಸ್ಬೇಕು. ಮತ್ತೆ ಒಂದು ಗಣಪತಿ ಮಾತ್ರ 11 ದಿನದಿದೆ ಸರ್, ಇನ್ನು ಉಳ್ಕಿರ್ತಕ್ಕಂಥದ್ದೆಲ್ಲ ಕೂಡ 5 ದಿನದ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. 9 ದಿನದ ಒಂದಿದೆ ಸರ್. ಹಿಂದೂ ಮಹಾಗಣಪತಿ 9 ದಿನದ ಸರ್, 11 ದಿನದ ಒಂದು ಗಣಪತಿ ಇದೆ ಸರ್. ಇನ್ನು ಉಳ್ಕಿರ್ತಕ್ಕಂಥದ್ದೆಲ್ಲ 5 ದಿನದಿದೆ ಸರ್. ಸರ್ ಈ 3 ಇಶ್ಯೂಸ್ಗಳಿದೆ ಸರ್. ಅದು ಬಿಟ್ಟರೆ ಇನ್ನು ಉಳ್ಕಿರ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ ಸರ್. ಎಲ್ಲ ರೂಲ್ಸ್ ಪ್ರಕಾರ ಏನೇನಿದೆ ಅದ್ರ ಪ್ರಕಾರ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದ್ರ ಪ್ರಕಾರನೇ ಮತ್ತೆ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮಾಡ್ತಾ ಇದೀವಿ ಸರ್. ಅದೊಂದು ಹೊರತುಪಡಿಸಿ ಬೇರೆ ಯಾವುದೇ ಸಮಸ್ಯೆ ಇಲ್ಲ. ಸಮಸ್ಯೆ ಮಾಡ್ಲಿಕ್ಕೆ ಅವಕಾಶ ಕೂಡ ನೀವು ಕೊಡೋದಿಲ್ಲ ಸರ್. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ತಮಗೆ ಭರವಸೆ ಕೊಡ್ತೀವಿ ಸರ್. ನಮಸ್ಕಾರ.
ನಮ್ಮ ಭಾರತ ಸಾಂಸ್ಕೃತಿಕ ನಾಡು ಅಂತ ಹೇಳ, ದೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ವರ್ಷ ಇಡೀ ಪ್ರತಿಯೊಂದು ಹಬ್ಬ ಮಾಡ್ತೀವಿ ನಾವು. ಅವ್ರವ್ರ ಮನೇಲಿ ಹಬ್ಬ ಮಾಡ್ಕೊಳ್ಳೋದು ಕಾಮನ್ ಆಗಿ ಮಾಡ್ತೀವಿ. ಯಾಕಂದ್ರೆ ವರ್ಷಕ್ಕೊಂದ್ಸಲ ಬರೋದು ಈ ಗಣೇಶನ ಹಬ್ಬ. ಹಂಗಾಗಿ ಪ್ರತಿ ಏರಿಯಾದಲ್ಲಿ ಎಲ್ಲ ಯುವಕರು ಒಗ್ಗಟ್ಟಲ್ಲಿ ಸೇರಿ ಮಾಡ್ತಾರೆ. ದಯಮಾಡಿ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದರು, 5 ದಿನ ಒಳಗಡೆ ಗಣೇಶನ ಮಾಡ್ಬೇಕಂತೇಳಿ. ದಯಮಾಡಿ ನಾವು ಈ ಬಾರಿ 11 ದಿನಗಳ ಗಣೇಶನ ಕುಂದಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ನಿಮ್ಮ ಒಂದು ಪರವಾನಗಿ ಮತ್ತು ಅವಕಾಶ ಮಾಡಿಕೊಡ್ಬೇಕಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಇಲ್ಲಿ ಸೇರಿರ್ತಕ್ಕಂಥ ಗಣೇಶನ ಪ್ರತಿಷ್ಠಾಪನಾ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ಏನು.
ಸರ್, ಗ್ರಾಮೀಣ ಭಾಗದಲ್ಲಿ 5 ದಿನ 3 ದಿನ ನಮ್ಮ ಗಣಪತಿಗಳು ಕೂರಿಸ್ತಾರೆ. ನಮಗೆ ಮಾರ್ಗದರ್ಶನ ನೀಡಬೇಕು ಸರ್. ಯಾವ ರೀತಿ ಲೈಸೆನ್ಸ್ ಕೊಡಬೇಕು, ಫ್ಲೆಕ್ಸ್ ಹಾಕಬೇಕು ಅನ್ನೋದು ಸ್ವಲ್ಪ ಹಿಂದಿನ ವರ್ಷ ಎಲ್ಲ ನಾವೇ ಲೈಸೆನ್ಸ್ ಕೊಟ್ಟಿದ್ದೀವಿ ಸರ್. ಈ ಸರಿ ಏನಾದರೂ ಬದಲಾವಣೆ ಆಗಿದ್ರೆ ಸ್ವಲ್ಪ ನಮ್ಗೆ ಮಾಹಿತಿ ತಿಳಿಸ್ಬೇಕು ಸರ್. RDPಲಿಂದ ನಮ್ಮ PDOಸ್ ಮತ್ತು ಕಾರ್ಯದರ್ಶಿಗಳೆಲ್ಲ ಭಾಗವಹಿಸಿದ್ದೀವಿ ಸರ್.
ಎಲ್ಲದಕ್ಕಿಂತ ಗಣೇಶ ಕುಂದಿರಿಸೋದು ನಾವೆಲ್ಲರೂ ಹೇಳಿದ ಹಾಗೆ ನಮ್ಮ ಆಧ್ಯಾತ್ಮಿಕವಾದ ನಂಬಿಕೆ, ವಿಶ್ವಾಸ, ದೇವರು, ಧರ್ಮ ಮತ್ತು ನಮ್ಮದು. ಆದ್ರೆ ಇವತ್ತೇನಾಗ್ತಿದೆ ಅಂದ್ರೆ ಈ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ವಾಹನಗಳನ್ನ ತಡೆದು ವಸೂಲಿ ಮಾಡ್ತಕ್ಕಂಥ ದೊಡ್ಡ ಪ್ರಮಾಣದ ಆ ಪರಿಸ್ಥಿತಿ ಇವತ್ತು ನಮ್ಮ ಗಣೇಶನ ಮೇಲೆ ಇರುವಂತ ಭಕ್ತಿಯನ್ನ ಬೇರೆ ದಾರಿಗೆ ತಗೊಂಡು ಹೋಗ್ತಿದೀವಿ, ತಗೊಂಡು ಹೋಗ್ತಿದ್ದಾರೆ ಎಂಬುದು ನನ್ನ ಭಾವನೆ. ಅದು ಬಹಳ ಪ್ರಮಾಣದಲ್ಲಿ ನಡೀತಾ ಇದೆ. ಈ ನಮ್ಮ ಕೂಡ್ಲಿಗೆ ನಾನು ಅಪ್ಪನಹಳ್ಳಿಗೆ ಹೋಗ್ತಾ ಇದ್ದೆ ಮೊನ್ನೆ ಬಳ್ಳಾರಿಗೆ ಹೋಗ್ಬೇಕಾದ್ರೆ, ಅಲ್ಲಿ ರಾಜಾರೋಷವಾಗಿ ವಾಹನ ಚಾಲಕರು ಸ್ಪೀಡ್ ಹೋಗ್ತಿರ್ತಾರೆ, ಏನೋ ಅವ್ರ ಆತುರದಲ್ಲಿರ್ತಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಗೊತ್ತಿರೋದಿಲ್ಲ. ಈಗ ಇವ್ರು ಬಿದ್ದು ಸಾಯ್ತಾರೋ ಇಲ್ಲ ಅವ್ರು ಮಡಿತಾರೋ ಇಲ್ಲ ಅವ್ರನ್ನ ತಡಿಬೇಕಂತೇಳಿ ಇವರು ಅಪಾಯದಲ್ಲಿ ಇರುವಾಗ ಪರಿಸ್ಥಿತಿ ಇದಾಗ್ತಿದೆ. Not only Appenahalli ಅಲ್ಲ, ಎಲ್ಲ ಕಡೆ ಬಹುತೇಕ ನಡೀತಾ ಇದೆ. ಇದಕ್ಕೆ ಪಾಪ ನಮ್ಮ ಸಿಬ್ಬಂದಿಯವರನ್ನ ನಾನು ದೂಷಣೆ ಮಾಡ್ತಾ ಇಲ್ಲ, ಇದು ಅನಿವಾರ್ಯ ಪರಿಸ್ಥಿತಿ. ನಾವು ಜಾಗೃತರಾಗ್ತಾ ಇಲ್ಲ, ನಾವು ಪ್ರಜ್ಞಾವಂತರಾಗ್ತಿಲ್ಲ. ನಮಗೆ ಗಣೇಶನ ಮೇಲೆ ನಂಬಿಕೆ ಇದೆ. ಆ ನಂಬಿಕೆಯನ್ನ ಅಡ್ಡದಾರಿಯಲ್ಲಿ ಕೆಲವು ಯುವಕರು ಗಣೇಶನ ಕುಂದಿರಿಸುವ ಹೆಸರಿನಲ್ಲಿ ರಸ್ತೆಗಳಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಡೆದಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಆಯಾ ಗ್ರಾಮ ಪಂಚಾಯತಿ ಮತ್ತು ಆ ಠಾಣೆಯ ಲಿಮಿಟೇಷನ್ ಬರುವಂತ ಹಳ್ಳಿಗಳಲ್ಲಿ ಹೇಳಿದ್ರೆ ಒಂದು ಕೆಲವಂತ ಪರಿಸ್ಥಿತಿಗಳನ್ನ, ತೊಂದರೆಗಳನ್ನ, ಗೊಂದಲಗಳನ್ನ ನಿಭಾಯಿಸಿ ನಾವು ಗಣೇಶನ್ ಕುಂದಿರ್ಸೋಣ, ನಾವೆಲ್ಲ ದೇಣಿಗೆ ಪಡಿಬೇಕು, ಕೇಳಬೇಕು. ಆದ್ರೆ ಆ ರೀತಿ ಆಗೋದು ತಪ್ಪು ಅಂತಕ್ಕಂಥ ನನ್ನ ಭಾವನೆಯಿಂದ ನನ್ನ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ತಿದ್ದೀನಿ. ಅದರ ಮಧ್ಯೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮ ಕೂಡ್ಲಿಗೆಯಲ್ಲಿ ಅದು ವಿಶೇಷವಾಗಿ ಗಲಾಟೆ ಆಗೋದಿಲ್ಲ, ಗಲಾಟೆ ಮಾಡೋದಿಲ್ಲ, ಗಲಾಟೆ ನಡೆಯೋದೇ ಇಲ್ಲ. ಇದು ನಾವೆಲ್ಲರೂ ಇಲ್ಲಿ ಇನ್ನೊಂದು ನಮ್ಮ ಹಿಂದೂ ಮುಸ್ಲಿಮ್ಸ್ ಎರಡು ಹಬ್ಬಗಳು ಒಂದೇ ಸರಿ ಬಂದ್ರು ಸಹಿತ ಹಿಂದೂಗಳು ಮುಸ್ಲಿಮ್ಸ್ ಹಬ್ಬ ಮಾಡ್ತೀವಿ, ಮುಸ್ಲಿಮ್ಸ್ ಹಿಂದೂಗಳ ಹಬ್ಬ ಮಾಡ್ತೀವಿ. ಇಲ್ಲೆಲ್ಲರೂ ಸಹಿತ ನಾವು ಒಂದೇ ಧರ್ಮದವರಾಗಿ ನಡ್ಕೊಳ್ತಿದೀವಿ. ಆ ದೃಷ್ಟಿಕೋನದಲ್ಲಿ ಇಲ್ಲಿ ಆ DG ವಿಚಾರಗಳಲ್ಲಿ ಅದು ಕಾನೂನಾತ್ಮಕ ವಿಚಾರವನ್ನ, ಕಾನೂನನ್ನು ನಾವು ಕಾಪಾಡಬೇಕು, ಕಾನೂನಿಗೆ ನಾವು ಗೌರವಿಸಬೇಕಾಗುತ್ತೆ. ಆ ದೃಷ್ಟಿಕೋನದಲ್ಲಿ ಇವತ್ತು ಶಾಂತಿ ಸಭೆ ಸುಗಮವಾಗಿ ನಡೆದಿದೆ. ಹೆಚ್ಚು ಯುವಕರು ಇವತ್ತು ಹಳ್ಳಿಯಲ್ಲಿ ಬಂದಿದ್ದಾರೆ ಮತ್ತು ಇಲ್ಲಿ ಪಟ್ಟಣದಿಂದ ಬಂದಿದ್ದಾರೆ. ಆ ಕಾನೂನನ್ನು ಕಾಪಾಡಿ ಸುರಕ್ಷಿತವಾಗಿ ಗಣೇಶನ ವಿಸರ್ಜನೆ ಮಾಡಲಿ. ಆದ್ರೆ ಇಲ್ಲಿ ಜೂನಿಯರ್ ಕಾಲೇಜ್ನಲ್ಲಿ ವಿಸರ್ಜನೆ ಸ್ಥಳ ಅಷ್ಟು ಸಮಂಜಸ. ಅಲ್ಲಿ ಪಾಪ ಏನೋ ಈಗ ಒಂದು ಯಾವುದೋ ಸಾಕಷ್ಟು ನೀರು ತುಂಬಿರ್ತಕ್ಕಂಥ ಮಳೆಗಾಲದಲ್ಲಿ ಬಹಳಷ್ಟು ಬಂದಿದೆ. ಮತ್ತೆ ಬೇರೆ ಸ್ಥಳ ಎಲ್ಲಾದ್ರೂ ನೋಡಿದ್ರೆ ಉತ್ತಮ. ಅಲ್ಲಿ ಸಣ್ಣ ಪ್ರದೇಶ ಆಗುತ್ತೆ, ನೀರು ಶೇಖರಣೆ ಮತ್ತೆ ಶೇಖರಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಏನೇನೋ ಒಂದು ಅವತಾರಗಳು ನಡೀತಿದೆ ಪಟ್ಟಣ ಪಂಚಾಯತಿ ಪಾಪ ಸಿಬ್ಬಂದಿ ಮತ್ತು ಇಲಾಖೆಯವರ ಮಧ್ಯೆ. ಆದ್ರೆ ಬೇರೆ ಎಲ್ಲಾದ್ರೂ ಸ್ಥಳ ಗುರುತಿಸಿ ಸ್ವಲ್ಪ ಊರಿಂದ ಹೊರಗಡೆ ಇನ್ನೆಲ್ಲಾದ್ರೂ ಹಾಕಿದ್ರೆ, ಅದು ನಾನು ಅಲ್ಲೇ ಇಲ್ಲ ಅಂತ ಹೇಳೋದಿಲ್ಲ, ಇದು ನನ್ನ ಅಭಿಪ್ರಾಯ. ಆದ್ರೆ ಅದನ್ನೇ ಆಳವಾದ ಗುಂಡಿಯನ್ನ ತೋಡಿದ್ರೆ ಇನ್ನೂ ಚೆನ್ನಾಗಿ ಅಂತ ಹೇಳ್ತಾ, ಈಗ ಪಟ್ಟಣ ಪಂಚಾಯತಿಯಲ್ಲಿ ನೂತನ ಅಧ್ಯಕ್ಷರು ಬೇರೆ, ಈ ಪಟ್ಟಣದ ಪ್ರಥಮ ಪ್ರಜೆ ಅನುಭವ ಇರುವಂತವರು, ಅವರೇ ನಿರಂತರವಾಗಿ ಮಿತ್ರವೃಂದ ಗಣೇಶನನ್ನ ನಿರರ್ಗಳವಾಗಿ ನಡೆಸಿರ್ತಕ್ಕಂಥ ಅನುಭವ ಇರುವವರು, ಈ ಗಣೇಶನ ನಾಡಿ ಮಿಡಿತವನ್ನ ತಿಳಿದಿರ್ತಕ್ಕಂಥ ನಮ್ಮ ಪಟ್ಟಣದ ಪ್ರಥಮ ಪ್ರಜೆಯಾಗಿದ್ದಾರೆ.
ಅವ್ರು ಹೇಳಿದ್ರು ಹಗ್ಗ ನಿಜ ಕೂಡ ನಾವು ಕೂಡ ಕಾರಲ್ಲಿ ಹೋಗ್ಬೇಕಂದ್ರೆ ನಾವು 10-20 ಕೊಟ್ಟು ಬರ್ತಾ ಇದ್ದೀವಿ. ಅದನ್ನ ಬರೀ ಪೊಲೀಸ್ ಇಲಾಖೆರೇ ಮಾಡ್ಬೇಕಂತೇನಿಲ್ಲ, ಆ ಊರಿನ ಮುಖಂಡರಿರ್ಬೋದು, ಗ್ರಾಮದ ಸದಸ್ಯರು ಅಥವಾ ಯಾರ್ಯಾರು ಇಲ್ಲ ತಮ್ಮ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತೇಳಿ ನಾವು ಕೂಡ ತಿಳುವಳಿಕೆ ಕೊಡಬೇಕಾಗ್ತದೆ. ಮತ್ತೆ ಮೊದಲನೇದಾಗಿ ನಾನು ಮೊನ್ನೆ 19 ತಾರೀಕು ನಡೆದಿರ್ತಕ್ಕಂಥ ಪಟ್ಟಣ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಆಯ್ಕೆಯಾಗಿದ್ದೀನಿ. ನಾವು ನಾಗರಿಕ ಹಿತರಕ್ಷಣಾ ವೇದಿಕೆ ಅಡಿಯಲ್ಲಿ ಸುಮಾರು 17ನೇ ವರ್ಷ ಈ ಬಾರಿ. ಹಿಂದೆಲ್ಲ 40 ವರ್ಷದಿಂದ ನಮ್ಮ ಗುಳಿಗೆ ನಾಗರಾಜಣ್ಣನವರು, ವೀರಂಗೌಡರು, ಪಟ್ಟಣಶೆಟ್ಟಿ ಸಿದ್ದಣ್ಣವರು ಮಾಡಿರ್ತಕ್ಕಂಥ ಒಂದು ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಹಬ್ಬವನ್ನು ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ಬಾರಿ 17 ವರ್ಷದ ಒಂದು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇವಾಗೆಲ್ಲ ನಮ್ಮ CPI sir ಅವರು ಮತ್ತು ಈರಣ್ಣವರು, ದುರ್ಗೇಶ್ ಎಲ್ಲ ಹೇಳಿದರು, ಬಾಲಗಂಗಾಧರನಾಥ್ ತಿಲಕ್ ಅವರು ಒಂದು ಅವೇರ್ನೆಸ್ ಮಾಡ್ತಕ್ಕಂಥ ಜನರನ್ನು ಸೇರಿಸ್ಬೇಕು ಒಟ್ಟಿಗೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದು ಗಣೇಶ ಹಬ್ಬ ಅಂತೇಳಿ. ಆ ಮುಖಾಂತರ ಜನರನ್ನು ಸೇರಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಣೆ ಮಾಡ್ತಿದ್ದಾರೆ ಅಂತೇಳಿ. ಇವತ್ತು ಇದು ಒಂದು ವೇದಿಕೆಯನ್ನು ನಾನು ಬಳಸ್ಕೊಂತಿದ್ದೀನಿ. ಎಲ್ಲ ಮೀಡಿಯಾದರಲ್ಲಿದ್ದೀರಿ, ಎಲ್ಲ ತಾಲೂಕಿನಿಂದ ಎಲ್ಲ ಬಂದಿರತಕ್ಕಂಥ PDOs ಇದ್ದೀರಿ, ಕಾರ್ಯದರ್ಶಿಗಳಿದ್ದೀರಿ, ಎಲ್ಲ ಸಂಘಟನೆ ಮುಖ್ಯಸ್ಥರಿದ್ದೀರಿ. ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆ ಇದ್ದಾಗ ನಮ್ಮ ನಮ್ಮ ಮಕ್ಕಳಾದ ಅಥವಾ ನಮ್ಮದ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳು ಬಳ್ಳಾರಿ ಜಿಲ್ಲಾ ಅಂತೇಳಿ ಬರ್ತಿದ್ರಲ್ಲ. ಈಗ ಬೈಫರ್ಕೇಟ್ ಆದಮೇಲೆ ವಿಜಯನಗರ ಜಿಲ್ಲೆ ಅಂತೇಳಿ ಕೇಳ್ತಾ ಇದ್ದಾರೆ ಕೆಲವು ಕಡೆಗೆ. ಸಡನ್ನಾಗಿ ಒಂದೊಂದ್ಸತಿ ಸರ್ವರ್ ಪ್ರಾಬ್ಲಮ್ ಆಗ್ತದೆ, ಎಲ್ಲ ಪ್ರಾಬ್ಲಮ್ ಆಗ್ತದೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ಬೋದು ಅಥವಾ ಊರಲ್ಲಿರ್ಬೋದು, ಬಳ್ಳಾರಿ ಜಿಲ್ಲೆ ಇವಾಗ ಪ್ರತ್ಯೇಕವಾಗಿರೋದ್ರಿಂದ ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ವ್ಯಾಪ್ತಿ ಅಂತೇಳಿ ಮಾಡಬೇಕಾಗ್ತದೆ. ಹಾಗಾಗಿ ಭಾಳ ಜನ ನಾನು ನಮ್ಮ ತಾಲೂಕು ಆಫೀಸ್ಗೆ ಹೋದಾಗ ನನಗೆ ಹೇಳ್ತಿದ್ರು, ಅಣ್ಣ ತಹಸೀಲ್ದಾರ್ಗೆ ಹೇಳೋಣ, ನನಗೆ ಆಗಲಿ. ಇದು ಯಾಕಂತ ಹೇಳಿದ್ರೆ ಇವು ನಾವು ಮಾಡಿರ್ತಕ್ಕಂಥ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳು ಇನ್ಕಮ್ 5 ವರ್ಷ ಒಂದ್ಸತಿ ಬದಲಾವಣೆ ಆಗ್ತದೆ. ಆದರೆ ಕ್ಯಾಸ್ಟ್ ಇನ್ಕಮ್ ನಮ್ಮ ಒಂದು SC STಗಳಿಗೆ ಮತ್ತು ಜೀವಂತವಾಗಿ ಇರ್ತಕ್ಕಂಥದ್ದನ್ನು ಇರೋದ್ರಿಂದ ಅದು ನಾವು ಇಮಿಡಿಯೇಟ್ ಹೋಗಿ ತಹಸೀಲ್ದಾರ್ ಆಫೀಸಿಗೆ ಲಾಗಿನಲ್ಲಿ ಹಾಕಿ AC ಆಫೀಸಿಗೆ ಕಳಿಸಿ ಅದನ್ನ ಕ್ಯಾನ್ಸಲೇಷನ್ ಮಾಡಿದ ಮೇಲೆ ಮತ್ತೆ ಹೊಸದಾಗಿ ಅರ್ಜಿ ಹಾಕ್ಬೇಕು.
ತಗೊಂಡಿದ್ದೀವೋ ಅದನ್ನ ಮುಂದಿನ ದಿನಗಳಲ್ಲಿ ಗಣೇಶನ ಹಬ್ಬದಿಂದ, ಈ ಒಂದು ಗಣೇಶನ ಹಬ್ಬದಿಂದ ನಮಗೆ ತೊಂದರೆ ಆಯ್ತು, ನಾವೆಲ್ಲ ಅನಾಹುತ ಆದ್ವಿ ಅಂತಂದೇಳಿ ಅನ್ಸ್ಕೊಳ್ಳೋದು ಬೇಡ. ಎಲ್ಲರೂ ಶಾಂತಿಯುತವಾಗಿ ಮತ್ತೆ ಇನ್ನಿತರ ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗದೆ, ಅವಳೇ ಹೇಳಿದ್ರು ಸಾರು, ಇತ್ತೀಚೆಗೆ ನಮ್ಮ ಯುವಕರು ಕೆಲವಾರು ಮಾದಕ ವಸ್ತುಗಳಿಗೆ ಹೇಳ್ಬಾರ್ದು ಕೂಡ. ಯಾಕಂದ್ರೆ ಗಣೇಶ ಹಬ್ಬದಲ್ಲಿ ಮಾನ್ಯ ಅಡಿಷನಲ್ SP Saheb ಇದ್ದಾರೆ, ದಯಮಾಡಿ ನಿಮ್ಮಲ್ಲಿ ಒಂದು ನೋಟು, ನಮ್ಮ ಇಲಾಖೆಯ ಮುಖ್ಯಸ್ಥರೆಲ್ಲರೂ ಕೆಲವಾರು ಹೊರಗಡೆ ಬಂದಿರತಕ್ಕಂತ ಕೆಲವಾರು ಅಫೀಮುಗಳನ್ನ, ಗಾಂಜಾಗಳನ್ನ ಆದಷ್ಟು ಹಿಡಿದಿದ್ದಾರೆ. ನಿಮ್ಗಂತಲ್ಲಿರ್ಲಿ, ನಮ್ಮ ಯುವಕ ಮಿತ್ರರು ಸಮೇತ ಆ ದಾಸದಿಂದ ಹೊರಗಡೆ ಬರ್ರಿ. ಆ ಹೊರಗಡೆ ಬರೋದಕ್ಕೆ ನಿಮ್ಗೆ ಆಗಲ್ಲ ಅಂತಂದ್ರೆ ಈ ಮದ್ಯ ವ್ಯಸನ ಶಿಬಿರವನ್ನ ಧರ್ಮಸ್ಥಳ ಸಂಘದವರು ಅಳವಡಿಸಿದರೆ ಆ ಒಂದು ಶಿಬಿರದಲ್ಲಿ ಭಾಗವಹಿಸಿ ಈ ಒಂದು ದುಶ್ಚಟದಿಂದ ದೂರ ಇರಿ. ನೀವೆಲ್ಲ ಮುಂದಿನ ಯುವಕ ಮಿತ್ರರು ಮುಂದಿನ ರಾಜಕೀಯಕ್ಕಾಗಿರ್ಬೋದು, ಶಿಕ್ಷಣಕ್ಕೆ ಒಂದು ದಾರಿದೀಪ ಆಗ್ತಕ್ಕಂಥವ್ರು.
ಪೊಲೀಸ್ ಇಲಾಖೆಯ ಅಡಿಷನಲ್ SP ಸಾಹೇಬ್ರೆ, DSP ಸಾಹೇಬ್ರೆ, CPI Saheb ಅವರೇ, ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳೇ ಹಾಗೂ KEB ಹಾಗೂ ಫೈರ್ ಸ್ಟೇಷನ್ನ ಅಧಿಕಾರಿ ವರ್ಗದವರೇ ಹಾಗೂ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ PDOಗಳೇ, ಕಾರ್ಯದರ್ಶಿಗಳೇ ಹಾಗೂ ಪ್ರತಿ ಗ್ರಾಮದಿಂದ ಪಟ್ಟಣದಿಂದ ಬಂದಿರತಕ್ಕಂಥ ಎಲ್ಲ ಗಣೇಶ ಪ್ರತಿಷ್ಠಾಪನಾ ಸಮಿತಿಯ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಈಗಾಗಲೇ ನಾವು ಈರಣ್ಣಗೆ ಮಾತಾಡಿಸಿ ಚಾಟಿಲಿಂದ ಹೊಡಿಸೋಣಾಗೈತೆ ಮಾತುಗಳನ್ನು ಆಡಿದ್ದಾರೆ. ನಿಜ ಕೂಡ ಅದು. ಯಾಕಂತ ಹೇಳಿದ್ರೆ ನಾವು ಫಸ್ಟು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ಹಬ್ಬ ಮಾಡೋದು ಯಾಕಂತ ಹೇಳಿದ್ರೆ ಒಂದು ಸಂಭ್ರಮ ಅಥವಾ ನಮ್ಮ ಏಳಿಗೆ ಆಗಲಿ ಅಥವಾ ನಮ್ಮ ಮನೆತನಗಳು ಬೆಳೀಲಿ ಎಂಬ ಉದ್ದೇಶ ಇಟ್ಕೊಂಡು ನಮ್ಮ CPI sir ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತು ಅದ್ರ ಬಗ್ಗೆ ಮತ್ತೆ ಮತ್ತೆ ರಿಪೀಟ್ ಮಾಡಿ ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು 5 ದಿವಸ ಇರ್ಬೋದು, 9 ದಿವಸ, 11 ದಿವಸ ಇರ್ಬೋದು, ಎಷ್ಟು ದಿವಸ ಮಾಡಿದ್ರು ಕೂಡ ನಾವು ವಿಸರ್ಜನೆ ಮಾಡಲೇಬೇಕು. ಮತ್ತು ನಮ್ಮ ನೆಕ್ಸ್ಟ್ ಡೇದಿಂದನೇ ನಮ್ಮ ಜೀವನ ಮತ್ತೆ ಆರಂಭ ಆಗ್ತದೆ. ಹಾಗಾಗಿ ಎಲ್ಲ ಕೂಡ ಶಾಂತಿಯಿಂದ ಕೂಡ್ಲಿಗೆ ಅಂತ ಹೇಳಿದ್ರೆ ಹಿಂದುಳ ಹೆಸರಲ್ಲಿ ಹಿಂದುಳಿದ ತಾಲೂಕು, ಆದರೆ ಶಾಂತಿಯಲ್ಲಿ ಭಾಳ ಹೃದಯ ಶ್ರೀಮಂತ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದರೆ ಕೂಡ್ಲಿಗೆ ಅಂತ ಹೇಳಿದ್ರೆ ಅಧಿಕಾರಿ ವರ್ಗದವ್ರು ಕೂಡ ಇರ್ಬೋದು, ಕೂಡ್ಲಿಗೆ ಅಂದ್ರೆ ಯಾಕೆ ಹೋಗ್ಬೇಕಪ್ಪ ನಾವು ಅಲ್ಲಿ ಅಂತ ಬರ್ತಾರೆ. ಆದ್ರೆ ಬಂದ ಮೇಲೆ ಇಲ್ಲಿ ಡ್ಯೂಟಿ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಎಷ್ಟೋ ಜನ ಅಧಿಕಾರಿಗಳು ಕಣ್ಣಲ್ಲಿ ನೀರು ಹಾಕೊಂಡು ಹೋಗಿದ್ದು ನಾವು ಉದಾಹರಣೆ ಕೂಡ ನೋಡಿದ್ವಿ. ಅಂತ ಒಂದು ಶಾಂತಿ ಪ್ರಿಯರು.
ನಿಮ್ಮ ಪಟ್ಟಣದಲ್ಲಿ ಶಾಂತಿ ಸಭೆ ಮಾಡಬೇಕಂತ ನಿರ್ಧರಿಸಿ ಇದನ್ನ ಸಭೆ ನಡೆಯುತ್ತೆ. ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣವರೇ, ನನ್ನ ಅಧಿಕಾರಿ ಮಿತ್ರರೇ, ಪಟ್ಟಣ ಪಂಚಾಯಿತಿ ಸದಸ್ಯರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ವಿವಿಧ ಇಲಾಖೆಗಳ ಅಧಿಕಾರಿಗಳೇ, ಗಣೇಶ ಮಂಡಳಿ ಪದಾಧಿಕಾರಿಗಳೇ, ಮಹಿಳೆಯರೇ, ಪತ್ರಿಕಾ ಮಾಧ್ಯಮ, ಈಗ ನಾವು ಇಷ್ಟೆಲ್ಲ ಒಂದು ತಾಸಾಯಿತು ಸುಮಾರು ಎಲ್ಲರೂ ಹಲವಾರು ವಿಷಯ ಬಗ್ಗೆ ಚರ್ಚೆ ಮಾಡಿದ್ವಿ. ಕೆಲವರು 11, ನಮ್ಮ ಸಿಪಿಐ ಸಾಹೇಬರು 11 5 ದಿವಸ ಮಾಡಿದರೆ ಒಳ್ಳೆಯದು ಅಂತ ಹೇಳಿದರು. ಒಬ್ಬರು 11 ದಿವಸ ಇದೆ ಅಂತಿದೆ. ಒಂದೇನಂದ್ರೆ ಅದರ ಜವಾಬ್ದಾರಿನೂ ನೀವೇ ತಗೋಬೇಕು. ಯಾಕಂದ್ರೆ ನಾವು ಅಂತಲ್ಲಿ ಸಿಬ್ಬಂದಿ ಭಾಳ ಕಡಿಮೆ ಇದೆ. ನಮಗೆ ಈ ಜಿಲ್ಲೆಯಾದ್ಯಂತ 2000 ಗಣೇಶ ಸ್ಥಾಪನೆ ಆಗ್ತದೆ. ನಮ್ಮ ಸಿಬ್ಬಂದಿ 1500 ಇದೆ. ಸೊ ನಮ್ಮ ಸಿಬ್ಬಂದಿ ಎಲ್ಲ ಸ್ಟೇಷನ್ ಎಲ್ಲ ಖಾಲಿ ಮಾಡಿದ್ರು ಒಂದೊಂದು ಗಣೇಶಕ್ಕೂ ಒಬ್ಬೊಬ್ಬರು ಕೊಡೋಕ್ಕಾಗ್ತದೆ. ನೀವು ಹೆಚ್ಚಾಗಿ ಮಾಡ್ತೀವಿ ಅಂದರೆ ಅದ್ರ ಜವಾಬ್ದಾರಿ ನೀವೇ ತಗೋಬೇಕು ಮತ್ತು ನೀವೇ ಅದನ್ನು ಕಾಯ್ಬೇಕಾಗ್ತದೆ. ಯಾಕಂದರೆ ನೀವು ಒಂದು ಕಮಿಟಿ ಮಾಡಿ ಅದರಲ್ಲಿ ಒಂದು ದಿವಸ 2 ದಿವಸ ಯಾರಾದರೂ ಇಬ್ಬರು ಕಂಟಿನ್ಯೂಸ್ ಇದ್ದಂಗೆ ನೋಡಿ, ಅದಕ್ಕೆ ನಮ್ದೇನು ತೊಂದರೆ ಇಲ್ಲ, ನಾವು ಕೊಟ್ಟಿರ್ತೀವಿ ಅದು. ಬಟ್ ಹೆಚ್ಚಿನ ಜವಾಬ್ದಾರಿ ನಿಮಗೆ ಇರ್ತದೆ. ಅದ್ರ ಪ್ರಕಾರ ನೀವು ಹೆಚ್ಚಿನ ಸಿಬ್ಬಂದಿ ನಿಮ್ಮ ಕಾರ್ಯಕರ್ತರು ಹಾಕಿ ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಎರಡನೇದಾಗಿ ಈಗ ದುರ್ಗೇಶ್ ಅವ್ರು ಹೇಳಿದರು, ಅದು ಒಳ್ಳೇದೇ. ಎಲ್ಲ ಕಡೆ ನನಗೂ ಈಗ 31 ವರ್ಷ ಸರ್ವಿಸ್ ಆಗಿದೆ, ಒಂದು 15 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲ ರೋಡ್ ಸೆಂಟರೇ ಹಾಕ್ತಾರೆ ಪೆಂಡಲ್. ಸ್ವಲ್ಪ ಈಗ ನಾವು ಹೇಳ್ತೀವಿ ರೋಡ್ನಲ್ಲಿ ಹಾಕಬೇಡ ಅಂತ ಹೇಳ್ತೀವಿ, ವಸ್ತುಸ್ಥಿತಿ ಅಲ್ಲಿ ಹೋಗಿ ನೋಡಿದ್ರೆ ರೋಡ್ನಲ್ಲೇ ಇರ್ತದೆ. ಸೊ ಆ ಹಾಕೋದಾದರೂ ಸ್ವಲ್ಪ ಬೇರೆ ಕಡೆ ದಾರಿ ಬಿಟ್ಟು ಒಂದು ಭಾಗದಲ್ಲಿ ಹಾಕಿ ಇನ್ನೊಂದು ಭಾಗನ ಬೇರೆಯವರು ತಿರುಗಾಡೋಕ್ಕೂ, ಇನ್ನೊಂದು ಹಿಂದಲ್ಲಿದ್ದ ಮೂರನೇ ದಿವಸ ಆ ಗಣಪತಿ ವಿಸರ್ಜನೆ ಹೋಗೋ ಟೈಮ್ನಾಗ ತೊಂದರೆ ಆಗ್ತದೆ. ಆ ಒಂದು ಉದ್ದೇಶದಿಂದ ನಾನು ಈಗಲೇ ನಮಗೆಲ್ಲ ಹೇಳ್ತಾ ಇದ್ದೀನಿ, ನೀವು ರಸ್ತೆದಲ್ಲಿ ಮಧ್ಯದಲ್ಲಿ ಹಾಕೋಕ್ಕಿಂತ ಒಂದು ಬದಿಗೆ ಹಾಕಿ, ರೈಟು ಲೆಫ್ಟು ಒಂದು ದಾರಿ ಕೊಡಿ.
ಆಮ್ಯಾಗ ಅಲ್ಲಿ ಮಾಡ್ತಾ ಇದ್ರೆ ಯಾವುದು ದೊಡ್ಡ ಫುಟ್ಬಾಲ್ ಜಾಸ್ತಿ ಎಲ್ಲಿದೆ, ಜನಸಂಖ್ಯೆ ಯಾವುದು ಜಾಸ್ತಿ ಗಣಪತಿ ಬರ್ತದೆ ಅಲ್ಲಿ ಬ್ಯಾರಿಕೇಡಿಂಗ್ ಆಗಲಿ, ಒಂದು ಎಕ್ಸಿಟ್ ಒಂದು ಎಂಟ್ರಿ. ಯಾಕಂದ್ರೆ ಲೇಡೀಸ್ ಬರ್ತಾರೆ, ಎಲ್ಲರೂ ಬರ್ತದೆ, ರಶ್ ಆಗಿ ಮೈ ಮೇಲೆ ಬೀಳೋದು ಅದೆಲ್ಲ ಆಗೋದು ಬೇಡ. ಸೊ ಜಾಸ್ತಿ ಜನಸಂಖ್ಯೆ ಬರ್ತಾ ಭಕ್ತಾದಿಗಳು ಬರತಕ್ಕಂಥ ಗಣಪತಿಗಳು ಒಂದು ಎಕ್ಸಿಟ್ ಮತ್ತು ಎಂಟ್ರಿ ಎರಡು ಒಂದು ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು. ಮೂರನೇದಾಗಿ, ಸೊ ಆ ಸಣ್ಣ ನೀವೇ ಸಣ್ಣ ಹುಡುಗರುಗಳಿಗೂ ಅವಕಾಶ ಕೊಡಬೇಡಿ ಅಂತೀವಿ. ಸೊ ಅದು ನೋಡಿ, ನಿಮ್ಮ ಯಾರು ಏನಂತ ನೋಡಿ ಪರಿಶೀಲಿಸಿ. ಸೊ ಆ ಥರ ಯಾವುದು ಆ್ಯಕ್ಟಿವಿಟಿ ಭಾಳ ಸಣ್ಣದಿದೆ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅವ್ರಿಗಂದ್ರೆ ಅವಕಾಶ ಕೊಡಬೇಡಿ. ಆಮೇಲೆ ಭಾಳಷ್ಟು ಜನ DJ ಬಗ್ಗೆ ಅದೇ, ಈಗ DJಗೇನು ಪರ್ಮಿಷನ್ ಕೊಡೋಕ್ಕೆ ಕಾನೂನು ಪ್ರಕಾರ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಕೊಡ್ತೀವಿ. ಸುಪ್ರೀಂ ಕೋರ್ಟ್ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅದ್ರ ಪ್ರಕಾರನೇ ಕೊಡಬೇಕು. ಅದಕ್ಕೆ ನಾನೇನು ಹೆಚ್ಚು ಮಾಡೋಕ್ಕೂ ಬರಂಗಿಲ್ಲ, ನೀವು ಹೆಚ್ಚು ಕೇಳೋಕ್ಕೂ ಆಗಂಗಿಲ್ಲ. ಈಗ ಎಲ್ಲ ಕಡೆ ಒಂದೇ ರೂಲ್ಸ್ ಇದೆ. ಸೊ ರೂಲ್ಸ್ ಮುರಿಯೋರು ಯಾರು? ಯಾರೋ ನಾಯಕರು ಮುರಿಸ್ ಹಬ್ಬ ಆದಂಗೆನಾ? ಸೊ ಅದು ಸಲುವಾಗಿ ಈ ಒಂದು ಸಭೆ ಸಮಾರೋಹಕ್ಕೆ ಬಹಳಷ್ಟು ಯುವಕರೇ ಬಂದಿದ್ರಿ, ಬಹಳ ಒಳ್ಳೇದು. ಯಾಕಂದ್ರೆ ನಮಗೆ ತೊಂದರೆ ಬರೋದು ಅವ್ರಲ್ಲಿದ್ದಾನೆ. ಸೊ ನಿಮಗೆ ಮಾಡಿ ಯಾರೂ ಬೇಡ ಹಂಗಿಲ್ಲ. ಸೊ ಅದನ್ನ ಏನು ನಿಯಮಗಳಿದೆ ಅದ್ರ ಒಳಪಟ್ಟು ಮಾಡಿ. ನಾವೇನು ಅದಕ್ಕೆ ಎಕ್ಸ್ಟ್ರಾ ಕಂಡೀಷನ್ ಏನು ಹಾಕಂಗಿಲ್ಲ. ನೀವು ಖುಷಿಯಾಗಿ ಮಾಡಿ, ಕುಣೀರಿ, ಬಟ್ ಅದು ಟೈಮ್ ಇದೆ ಅಲ್ಲ, ಅದರೊಳಗೆ ಮುಗಿಸಿ. ಇಷ್ಟು ಹೇಳ್ತಾ ಈಗ ಎಲ್ಲರೂ ಒಂದು ಸೌಹಾರ್ದದಾಗ ಆಚರಣೆ ಮಾಡೋಣ. ನಮ್ಮ ಸಹಕಾರ ಪೊಲೀಸ್ ಇದೆ. ಅನಿವಾರ್ಯವಾಗಿ ನಾವು ಯಾವಾಗಲೂ ನಿಮಗೆ ತೊಂದರೆ ಕೊಡಕ್ಕೆ ಬರಂಗಿಲ್ಲ, ಅನಿವಾರ್ಯವಾದರೆ ಮಾತ್ರ. ಸೊ ಇನ್ನೊಂದು ಲಾಸ್ಟ್ ನಂದು, ನಾವು ನಿಮ್ಮ ಇಲ್ಲಿ ಎಲ್ಲ ನೀವು ಸಂಘಟನೆ ಮುಖಂಡರು, ನಿಮ್ಮ ಮಂಡಳಿಗಳು ಏನೋ ಒಂದು ಆದಾಗ ನೀವೇ ಸರಿಪಡಿಸಿದ್ರೆ ನಮ್ದೇನು ತೊಂದರೆ ಇಲ್ಲ. ಅದು ವಿಕೋಪಕ್ಕೆ ಹೋಗಿ ಬೇರೆ ಘಟನೆಗಳಿಗೆ ಕಾರಣ ಆಗ್ತಾ ಇದ್ರೆ ಅಂದ್ರೆ, ಸೊ ನಾವು ಪೊಲೀಸ್ ಕರ್ತವ್ಯ ಮಾಡಲೇಬೇಕಾದರೆ ಕಠಿಣ ನಿರ್ಧಾರ ಮಾಡಲೇಬೇಕಾಗ್ತದ. ಅದು ಆ ನಿರ್ಧಾರ ಮಾಡಲೇಬೇಕು, ಅದು ತೆಗೆದುಕೊಳ್ತೀವಿ. ಯಾಕಂದ್ರೆ ನನಗೆ ಆ ನಿರ್ಧಾರ ತರಲಿಲ್ಲ ಅಂದ್ರೆ ಅದರಲ್ಲಿದ್ದ ಬಹಳ ಸಾರ್ವಜನಿಕ ಶಾಂತಿ ಹಾಳಾಗ್ತದೆ. ಸೊ ಆ ವಿಷಯದಲ್ಲಿ ಮಾತ್ರ ಕಠಿಣವಾಗಿ ಹೇಳ್ತಾ ಇದ್ದೀವಿ. ನಮಗೆ ನಿಮ್ಮ ನಿಮ್ಮ ನಡುವೆ ಸಮಸ್ಯೆವಾಗಿ ನೀವು ಆಚರಣೆ ಮಾಡಿ ಏನೋ ಸಣ್ಣ ಪುಟ್ಟ ತೊಂದರೆ ಆದರೆ ನೀವೇ ಬಗೆಹರಿಸ್ಕೊಂಡು ಸರಿ ಹೋದರೆ ಪರವಾಗಿಲ್ಲ. ಅದನ್ನು ವಿಸ್ತಾರ ಮಾಡಿ ಅದರಿಂದ ಬೇರೆ ಬೇರೆ ಪರಿಣಾಮ ಉಂಟಾದರೆ ನಾವು ಪೊಲೀಸರು ಎಂಟ್ರಿ ಆಗಲೇಬೇಕಾಗ್ತದೆ, ಕಠಿಣ ಕ್ರಮ ತಗಲೇಬೇಕಾಗ್ತದೆ. ಅದು ನಮ್ಮ ವೈಯಕ್ತಿಕ ನಮ್ಮ ಹಿತಾಸಕ್ತಿಯಿಂದಿಲ್ಲ, ಸಾರ್ವಜನಿಕವಾಗಿ ಬೇರೆಯವ್ರಿಗೆ ತೊಂದರೆ ಆಗಬಾರ್ದ ಉದ್ದೇಶದಿಂದ ಆ ಒಂದು ಕ್ರಮಗಳು ಆಗ್ತವೆ. ಬಟ್ ಅದಕ್ಕೆ ಅವಕಾಶ ಕೊಡಬೇಡಿ. ಬಟ್ ಅದು ನಮ್ಮದು ಫೈನಲ್ ಅಸ್ತ್ರ ಇದೆ, ಅದು ಗೊತ್ತಿರ್ಬೇಕು ನಿಮಗೆ. ಯಾಕಂದ್ರೆ ನಾವು ಎಲ್ಲ ಒಳ್ಳೆ ಮಾತಾಡಿ ನೀವೇನೋ ಮಾಡಿ ಅಂದರೆ ಇಲ್ಲ. ಸೊ ಫೈನಲ್ ಏನು ದಾರಿ ತಪ್ಪಿದ್ರೆ ಅದು ಆ್ಯಕ್ಷನ್ ಆಗಲೇಬೇಕು, ಆಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ. ನಾವು ಬೇರೆ ಎಷ್ಟು ಸಹಕಾರ ಬೇಕು, ನಮ್ಮ ಅಧಿಕಾರಿಗಳು ನಾನು ಬರ್ತಿರ್ತೀವಿ. ಸೊ ಅಲ್ಲೇ ನೀವು ನೀವು ಸರಿಯಾಗಿ ಹೊಂದಾಣಿಕೆಗೆ ಹೋದರೆ ನಮ್ಮದೇನು ತೊಂದರೆ ಇಲ್ಲ. ಸೊ ಇದೆಲ್ಲ ಹೇಳ್ತಾ ಈ ಎಲ್ಲರೂ ಬಂದಿದ್ದೀರಿ, ಶಾಂತಿಯುತವಾಗಿ ಸೌಹಾರ್ದವಾಗಿ ಹಬ್ಬ ಆಚರಿಸಿ ಎಲ್ಲ ಒಂದು ಖುಷಿಯ ವಾತಾವರಣ ಈ ನಿಮ್ಮ ಪಟ್ಟಣದಲ್ಲಿ ಇರಲಿ ಅಂತ ಆಶಯ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ತಹಸೀಲ್ದಾರ್ ಮಟ್ಟದಲ್ಲೋ, ತಾಲೂಕಿನಲ್ಲಿ ಯಾರಿದ್ದಾರೆ ತಹಸೀಲ್ದಾರ್ ಮಟ್ಟದಲ್ಲೋ, ಇದು EO ಮಟ್ಟದಲ್ಲೋ, ಬೇರೆ ಬೇರೆ ನಮ್ಮ DSP ಮಟ್ಟದಲ್ಲೋ ಅವು ಅವಕಾಶ ಇರ್ತದೆ. ಯಾಕೆ ಈಗ ಫ್ಲೆಕ್ಸ್ಗಳ ಬಗ್ಗೆ ಯಾಕೆ ಇಷ್ಟು ಈಗ ಫ್ಲೆಕ್ಸ್ಗಳು ಅದೊಂದು ಒಂದು ನಾನು ನೋಡ್ತಾ ಇದ್ದೀನಿ, ಯಾರು ಹಾಕಿದವರು ತೆಗೆಯಂಗೂ ಇಲ್ಲ. ನಿಮ್ ಅದು ಶಾಶ್ವತವಾಗಿ ಇರ್ತದೆ. ಇನ್ನೊಬ್ಬ ಅದಿರ್ತದೆ, ಅದ್ರ ಮ್ಯಾಗ ಇನ್ನೊಬ್ಬನ್ ಕಟ್ತಾನ. ಅದು ಏನೋ ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರೆ ಒಂದು ಬೇರೆ ಒಂದು ರೀತಿ ಘರ್ಷಣೆಗೆ ಕಾರಣ ಆಗ್ತವೆ. ಸೊ ಆ ಸಲಗೆ ಈ ಹಾಕಿದ್ರು ಯಾರು ತೆಗೆಯೋರೇ ಇಲ್ಲ. ಸೊ ಪಂಚಾಯತಿ ಯಾವ್ದಾದ್ರು ಲೀಡ್ ತಗೊಂಡು ತೆಗಿಬೇಕು. ಅವ್ರು ಎಷ್ಟು ದಿವಸ ಪರ್ಮಿಷನ್ ಕೊಟ್ಟಿರ್ತಾರೆ, ಯಾವುದು ಇರಂಗಿಲ್ಲ. ನಿಂತಲ್ಲಿ ನೋಡಿದ್ರೆ 4 ವರ್ಷದಿಂದ ಹಾಕಿದ್ದು ಫ್ಲೆಕ್ಸ್ ಅಲ್ಲೇ ಇರ್ತದೆ. ಆ ಸಲಗೆ ಆ ಫ್ಲೆಕ್ಸ್ ಹಾಕೋ ವಿಷಯದಲ್ಲಿ DC ಅವರೇ ನಿನ್ನೆ ಮೀಟಿಂಗ್ನಾಗ ತಾವು ಯಾರಾದ್ರೂ ಬಂದಿದ್ದಾರೆ ಹೇಳಿದಾರ, ನಿರ್ದಿಷ್ಟವಾಗಿ ಈ ವಿಷಯದಲ್ಲಿ ಸ್ವಲ್ಪ ರಾಜಿನೇ ಆಗಂಗಿಲ್ಲ, ನಾನು ಹಾಕೋದಿತ್ತಂದ್ರೆ ಪರ್ಮಿಷನ್ ತಗೊಂಡು ಹಾಕಿ, ಈ ಒಂದು ದೃಷ್ಟಿಯಿಂದ. ಸೊ ಅದು ಫ್ಲೆಕ್ಸ್ದು ಕ್ಲಿಯರ್ ಇದೆ ಎಲ್ಲ ಆ ಕಂಡೀಷನ್ ಅಲ್ಲೇ ಇರ್ತದೆ. ನೀವು ಯಾರೋ ಮುನ್ಸಿಪಾಲಿಟಿ ಪರ್ಮಿಷನ್ ಕೊಟ್ಟೆ ಹಾಕ್ಬೇಕು ಅದು.
ಅದು ಕಾನೂನೇ ಅದು.
ಮುನ್ಸಿಪಲ್ ಇದರಲ್ಲಿ ಆಕ್ಟ್ನಲ್ಲಿ ನಿಮ್ಗೆ ಒಂದು ಇದೆ. ನಮ್ದು ಕೂಡ್ಲಿಗೆ ಬಹಳ ಬಹಳ ಶಾಂತಿ ಪ್ರಿಯ, ಇಲ್ಲಿ ಬಹಳ ಮುಗ್ಧರು ಜನ. ಸೊ ಒಳ್ಳೇದು, ನೀವೆಲ್ಲ ಶಾಂತಿ ಪ್ರಿಯ ಅಂತ ನಮಗೂ ಗೊತ್ತಿದೆ. ಇಲ್ಲಿ ಯಾವುದು ನಾವು ನಮಗೆ ಬಲ್ಲಿ ಎಲ್ಲ ಹಬ್ಬಗಳ ಎಲ್ಲ ಇದ್ರ ಬಗ್ಗೆ ನಮ್ಮ ತಲ್ಲಿ ಒಂದು ಹಿಸ್ಟ್ರಿ ಅಂತ ಇರ್ತದೆ, ಒಂದು ನೋಟ್ಸ್ಗಳೆಲ್ಲ ಇರ್ತವೆ, ಯಾವಾಗ ಏನೇನಾಯ್ತು ಎಲ್ಲ ಒಂದು ರೆಕಾರ್ಡೆಡ್ ವರ್ಷನ್ ಇರ್ತದೆ. ಯಾವುದು ಇದುವರೆಗೆ ಒಂದು ಯಾವುದೇ ಘಟನೆಗಳು ಆಗಿಲ್ಲ. ಎಲ್ಲ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಆ ಆಚರಣೆ ಇಲ್ಲಿ ಯಾವುದು ಗಲಾಟೆಗಳಾಗಿಲ್ಲ. ಬಟ್ ಆಗ್ಲಾರ್ದಿದ್ದು ಬಹಳ ಒಳ್ಳೆಯದು. ಸೊ ಅದಕ್ಕೆ ನಾನು ಹಿಂದಿನ ವರ್ಷ ಯಾವುದೂ ಗಲಾಟೆಗಳು ಆಗಿಲ್ಲ, ಅದು ಈ ವರ್ಷ ಆಗ ಆ ಒಂದು ಹಿಂದಿನ ವರ್ಷ ಯಾವುದು ಆಗಿಲ್ಲ ಅಂತ ಹೇಳಿ ಎಲ್ಲರಿಗೂ ತಮಗೆಲ್ಲರಿಗೂ ಅಭಿನಂದನೆಗಳು ನಾನು ಕಳಿಸಾಕ್ತಾ ಇದ್ದೀನಿ.
ಅದ್ರ ಜೊತೆಗೆ ಈ ಮುಂಬರುವ ಗಣೇಶ ಈದ್ ಮಿಲಾದ್ ಹಬ್ಬ ಶುಭಾಶಯಗಳು ತಮ್ಮೆಲ್ಲರಿಗೂ ಹೇಳಿ, ಎಲ್ಲ ರೀತಿಯಿಂದ ಸೌಹಾರ್ದ, ಸಹಕಾರ, ಶಾಂತಿ ಮತ್ತು ಪ್ರೀತಿಯಿಂದ ಆಚರಣೆ ಮಾಡಬೇಕೆಲ್ಲ ಹಬ್ಬಗಳು. ಹಬ್ಬಗಳ ವಿಚಾರ ಅಷ್ಟೇ ಅಲ್ಲ, ಹಬ್ಬ ಮಾಡೋದೇನೆಂದ್ರೆ ಒಂದು ಪೌರಾಣಿಕ ಮೌಲ್ಯ ಇದೆ, ಸಾಂಸ್ಕೃತಿಕ ಮೌಲ್ಯ ಇದೆ, ನೈತಿಕ ಮೌಲ್ಯ ಇದೆ, ಕೊನೆಯದಾಗಿ ಮನೋರಂಜನೆನೂ ಒಂದು ಇದೆ. ಸೊ ನಮ್ಮ ಈಗ ಪರಿಸ್ಥಿತಿ ಏನಂದ್ರೆ ಆ ಮೂರು ಮೌಲ್ಯಗಳು ಬಿಟ್ಟು ಕೊನೆಯ ಒಂದು ಮೌಲ್ಯ ಮನೋರಂಜನೆ ಕೇಂದ್ರೀಕೃತವಾದ ಹಬ್ಬಗಳಾಗಿದ್ದಾವೆ. ಇದು ಒಂದೇ ಅಂತ ಹೇಳಿಲ್ಲ, ಎಲ್ಲಾ ಹಬ್ಬಗಳು ಮನೋರಂಜನೆ ಕೇಂದ್ರಿತ ಹಬ್ಬಗಳಾಗಿವೆ. ಆ ಉದ್ದೇಶ ಏನು, ಅದರ ಆದರ್ಶ ಏನು, ಈಗ ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಒಂದೊಂದು ಪಾಯಿಂಟ್ ಹೇಳಿದರು. ಇನ್ನೊಂದು ನಮಗೊಂದು ತಿಲಕರು ಆಚರಣೆ ಮಾಡಿದಾಗ ಆವಾಗ ಎಲ್ಲ ಸಾರ್ವಜನಿಕ ಆಕ್ಟಿವಿಟಿಗಳು, ಪೊಲಿಟಿಕಲ್ ಆಕ್ಟಿವಿಟಿಗಳು ಬ್ಯಾನ್ ಮಾಡಿದ್ರು. ಸೊ ಸ್ವತಂತ್ರ ಸಲುವಾಗಿ ಮಾಡೋದು ಈಗ ಜನನ ಹೆಂಗ್ ಕಲೆ ಹಾಕಬೇಕು? ಸೊ ಕಲೆಕ್ಟಿವ್ ಪಾಯಿಂಟ್ ಎಲ್ಲಿದೆ ಅಂದ್ರೆ ಧರ್ಮ. ಸೊ ಆ ಒಂದು ವಿಷಯ, ಆ ಒಂದು ಇಟ್ಕೊಂಡು ಆ ಒಂದು ಸಂಘಟನೆ ಮಾಡಿ 15-16ಲಿಂದ ಗಣೇಶ ಉತ್ಸವ ಪ್ರಾರಂಭ ಆಯ್ತು. ಆ ಉದ್ದೇಶ ಏನು? ಬ್ರಿಟಿಷ್ ವಿರುದ್ಧ ಹೋರಾಡಬೇಕು, ಇವ್ರಿಗೆ ಒಗ್ಗಟ್ಟು ಮಾಡಿಸ್ಬೇಕು, ಸ್ವತಂತ್ರ ಪಡೆಯುವ ಉದ್ದೇಶದಿಂದ. ಸೊ ಒಂದು ಎಲ್ಲ ಹಬ್ಬಗಳ ಹಿಂದೆ ಯಾವುದೋ ಒಂದು ಉದ್ದೇಶ ಇರ್ತದೆ. ಆ ಉದ್ದೇಶ ತಿಳ್ಕೊಂಡು ನೀವು ಆಚರಣೆ ಮಾಡಿದ್ರೆ ಅದು ಒಂದು ಮೌಲ್ಯಯುತವಾಗಿರ್ತದೆ, ಆ ಆಚರಣೆಗೆ ಬೆಲೆ ಇರ್ತದೆ. ಸೊ ಅದು ಬಿಟ್ಟು ಒಂದೇ DJ ಹಾಕಿನೇ ಕುಣಿದನೇ ಹಬ್ಬ ಅಂತ ತಿಳಿದ್ರೆ ಅದು.